ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಯೂಟ್ಯೂಬ್ನಲ್ಲಿ ಒಂದು ಅಪ್ಡೇಟ್ ಬಂದಿದೆ ಫ್ರೆಂಡ್. ಈ ಒಂದು ಅಪ್ಡೇಟ್ ನನಗಂತೂ ಅಷ್ಟೇನು ಇಷ್ಟ ಆಗಲಿಲ್ಲ, ನಿಮಗೆ ಇಷ್ಟ ಆದರೂ ಆಗ್ಬೋದು. ಏನಪ್ಪ ಅಂದರೆ ಅಪ್ಡೇಟು, ಈಗ ಯೂಟ್ಯೂಬ್ನಲ್ಲಿ ನೀವೇನಾದರೂ ಶಾರ್ಟ್ ವಿಡಿಯೋ, ಲಾಂಗ್ ವಿಡಿಯೋ ಇದೆ ಫ್ರೆಂಡ್. ನೀವೇನಾದರೂ ಶಾರ್ಟ್ ವಿಡಿಯೋ ಮಾಡಬೇಕಂದ್ರೆ ಒಂದು ನಿಮಿಷದ ಒಳಗಡೆ ಏನಾದರೂ ವಿಡಿಯೋ ಮಾಡಿ ಏನಾದರೂ ವಿಡಿಯೋ ಅಪ್ಲೋಡ್ ಮಾಡಿದರೆ ಅದು ಆಟೋಮೆಟಿಕ್ ಆಗಲಿ YouTube short video ಆಗುತ್ತೆ. ಯೂಟ್ಯೂಬ್ನಲ್ಲಿ ಶಾರ್ಟ್ ವಿಡಿಯೋಗೆ ಕನೆಕ್ಟ್ ಆಗಿ ಶಾರ್ಟ್ ವಿಡಿಯೋಗೆ ರೆಕಮೆಂಡ್ ಆಗುತ್ತೆ ನಿಮ್ಮೊಂದು ವಿಡಿಯೋ. ಅದೇ ಒಂದು ನಿಮಿಷದ ಮೇಲೆ 10 ಸೆಕೆಂಡ್, 20 ಸೆಕೆಂಡ್, ಒಂದು ನಿಮಿಷದ ಮೇಲೆ 20 ಸೆಕೆಂಡ್, 30 ಸೆಕೆಂಡ್ ಏನಾದರೂ ನಿಮ್ಮೊಂದು ವಿಡಿಯೋ ರೆಕಾರ್ಡಿಂಗ್ ಮಾಡಿದರೆ, ಅದನ್ನ ಯೂಟ್ಯೂಬ್ನೇ ಅಪ್ಲೋಡ್ ಮಾಡಿದರೆ ಅದು ಲಾಂಗ್ ವಿಡಿಯೋ ಆಗಿ ಕನೆಕ್ಟ್ ಆಗುತ್ತೆ ಫ್ರೆಂಡ್. ಅದು ಲಾಂಗ್ ವಿಡಿಯೋಗೆ ಜನ ನೋಡ್ತಾರೆ. ಆದರೆ ಇನ್ನು ಮೇಲೆ ಯೂಟ್ಯೂಬ್ನಲ್ಲಿ ಹೇಗಪ್ಪ ಅಂದರೆ, ಈಗ 3 ನಿಮಿಷ, 1 ನಿಮಿಷ, 2 ನಿಮಿಷ, 3 ನಿಮಿಷ ತನಕ ನೀವೇನಾದರೂ ವಿಡಿಯೋ ಮೊಬೈಲ್ ಈ ರೀತಿ ಹಿಡ್ಕೊಂಡು, ಉದ್ದ ಸ್ಕ್ರೀನ್ ಹಿಡ್ಕೊಂಡು ನೀವೇನಾದರೂ ವಿಡಿಯೋ ಮಾಡಿ ಆ ಒಂದು ವಿಡಿಯೋನ 3 ನಿಮಿಷ ಒಳಗಡೆ ಇರುವಂಥ ವಿಡಿಯೋನ, ಎಕ್ಸಾಂಪಲ್ 2 ನಿಮಿಷ ಹಿಡ್ಕೊಳ್ಳಿ, 2 ನಿಮಿಷ ಇರುವಂಥ ವಿಡಿಯೋ ಈ ರೀತಿ ಮೊಬೈಲ್ ಇಟ್ಕೊಂಡು ಈ ಶಾರ್ಟ್ ವಿಡಿಯೋನ ಮಾಡ್ತೀನಿ ನೋಡಿ, ಆ ರೀತಿ 2 ನಿಮಿಷ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಂಡು ಇವನು ಆ ಒಂದು ವಿಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದರೆ ನೀವು ಅದು ಲಾಂಗ್ ವಿಡಿಯೋಗೆ ಕನೆಕ್ಟ್ ಆಗಲ್ಲ, ಶಾರ್ಟ್ ವಿಡಿಯೋಗೆ ಕನೆಕ್ಟ್ ಆಗುತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ 3 ನಿಮಿಷದ ಒಳಗಡೆ ನೀವು ಏನಾದರೂ ಈ ಒಂದು ಮೊಬೈಲ್ ಹಿಂಗೆ ಇಟ್ಕೊಂಡು, ಅಡ್ಡಲ್ಲ ಹಿಂಗೆ ಸೀದಾ ಹಿಡ್ಕೊಂಡು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದರೆ ಆಟೋಮೆಟಿಕ್ಕಾಗಿ ಶಾರ್ಟ್ ವಿಡಿಯೋ ಆಗಿ ಕನೆಕ್ಟ್ ಆಗುತ್ತೆ. ಅಥವಾ ಒಂದು ನಿಮಿಷದ ಅಷ್ಟೇ ಇರಬೇಕು, ಒಂದು ನಿಮಿಷದ ಮೇಲೆ ನಾವು ಎಷ್ಟೇ ಮಾಡಿದರೂ ಕೂಡ ಲಾಂಗ್ ವಿಡಿಯೋ ಆಗಬೇಕು ಅಂದರೆ ಮೊಬೈಲ್ ಸ್ಕ್ರೀನ್ ಹೀಗೆ ಇಟ್ಕೋಬೇಕು. ಈಗ ನೋಡ್ತಾ ಇದ್ದಿರಲ್ಲ ಈ ಸೈಜು, ಒಂದು ನಿಮಿಷದ ಮೇಲೆ ಎಷ್ಟೇ ಸೆಕೆಂಡ್ ಇದ್ದರೂ ಕೂಡ ಅದು ಲಾಂಗ್ ವಿಡಿಯೋ ಆಗಿ ಕನೆಕ್ಟ್ ಆಗುತ್ತೆ ಫ್ರೆಂಡ್. ಇದರಿಂದ ಏನಾಗುತ್ತಂದರೆ, ನೀವು ನಿಮ್ಮೊಂದು ವಿಡಿಯೋಗೆ ನೀವು 3 ನಿಮಿಷ, 2 ನಿಮಿಷ, 2.5 ನಿಮಿಷ, 3 ನಿಮಿಷ ಒಳಗಡೆ ಏನಾದರೂ ಆ ಲಾಂಗು ಸ್ಕ್ರೀನ್, ಆ ಉದ್ದ ಸ್ಕ್ರೀನಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದರೆ ಅದು ಶಾರ್ಟ್ ವಿಡಿಯೋ ಆಗಿ ಕನೆಕ್ಟ್ ಆಗುತ್ತೆ. ಆದರೆ ಅದಕ್ಕೆ ಅರ್ನಿಂಗ್ ಕಮ್ಮಿ. ಶಾರ್ಟ್ ವಿಡಿಯೋಗೆ ಏನು ಅರ್ನಿಂಗ್ ಆಗ್ತಿತ್ತಲ್ಲ ಅದೇ ರೀತಿ ಅರ್ನಿಂಗ್ ಆಗುತ್ತೆ. ನೀವೇನಾದರೂ 3 ನಿಮಿಷ ಮೇಲ್ಪಟ್ಟು ನೀವು ವಿಡಿಯೋ ಮಾಡಿದರೆ ಅದು ಲಾಂಗ್ ವಿಡಿಯೋ ಆಗಿ ಕನೆಕ್ಟ್ ಆಗುತ್ತೆ ಫ್ರೆಂಡ್. ಅಂದರೆ ಡಿಫ್ರೆನ್ಸ್ ಏನಪ್ಪ ಅಂದರೆ ಸ್ಕ್ರೀನ್ ಹಿಡ್ಕೊಂಡ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್. ಉದ್ದ ಸ್ಕ್ರೀನ್ ಇದ್ದರೆ 3 ನಿಮಿಷ ಮೇಲ್ಗಡೆ ಲಾಂಗ್ ವಿಡಿಯೋ. ಈ ರೀತಿ ನೀವು ನೋಡುವಂಥ ಸ್ಕ್ರೀನಿಗೆ ನೋಡ್ತಾ ಇದ್ದೀರಲ್ಲ, ಈ ಒಂದು ಮೊಬೈಲ್ ಇಟ್ಕೊಂಡು ರೆಕಾರ್ಡಿಂಗ್ ಮಾಡಿದರೆ 1 ನಿಮಿಷದ ಮೇಲೆ ಎಷ್ಟೇ ನಿಮಿಷ ಇದ್ದರೂ ಕೂಡ ಅದು ಲಾಂಗ್ ವಿಡಿಯೋ ಆಗಿ ಕನೆಕ್ಟ್ ಆಗುತ್ತೆ ಫ್ರೆಂಡ್. ಬಂದಿರುವಂಥ ಯೂಟ್ಯೂಬ್ನಲ್ಲಿ ಈ ಒಂದು ಟಿಪ್ಸ್, ಈ ಒಂದು ಅಪ್ಡೇಟ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ಅಪ್ಡೇಟ್ ನಿಮಗೆ ಏನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಷಯ, ಟೇಕ್ ಕೇರ್, ಬಾಯ್.